ವೀಕ್ಷಕರೇ, ಕೃಷಿಕರಿಗೆ ಮತ್ತು ಕೃಷಿ ಆಸಕ್ತರಿಗೋಸ್ಕರವೇ ಇರುವ krushi 360 channel ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ಜನಕ್ಕೆ ಶೇರ್ ಮಾಡಿ.
ಈಗ ಒಂದು ಸಾರಿ ನಾರು ತಂದ ಮೇಲೆ ಅದನ್ನು ನಾಟಿ ಮಾಡುವಂಥದ್ದು ಏನಿದೆ ಆ ಕ್ರಮ, ಅದು ತುಂಬ ಇಂಪಾರ್ಟೆಂಟು. ಇಲ್ಲಿ ಇವ್ರು ಏನು ಅರುಣ್ ಅವರು ಏನು ಮಾಡಿದ್ದಾರೆ ಅಂತಂದರೆ ಇಲ್ಲಿ ಬೆಡ್ ಮಾಡಿ ಅದ್ರ ಮೇಲೆ ನಾಟಿ ಮಾಡಿದ್ದಾರೆ. ಅವರು ಈಗ ಅಂದರೆ ಟ್ರೆಡಿಷ್ನಲ್ ಮೆಥಡ್, ಈಗ ಹಳೆಯ ಒಂದು ಪದ್ಧತಿಯಲ್ಲಿ ಅವ್ರು ನಾಟಿ ಮಾಡಿಲ್ಲ, ಬೆಡ್ ಮಾಡಿ ಅದನ್ನು ನಾಟಿ ಮಾಡಿದ್ದಾರೆ. ಸೊ ಈಗ ನೀವು ಬೆಡ್ ಮಾಡಬೇಕಾದ್ರೆ ಯಾವ ರೀತಿ ಅಂತಂದರೆ ಪ್ರಿಪ್ರೇಷನ್ ಒಂದು ಇರುತ್ತಲ್ಲ, ಏನೇನು ಮಾಡಬೇಕು, ಏನು ಅದಕ್ಕೆ ಎಷ್ಟು ಗೊಬ್ಬರ ಹಾಕಬೇಕು, ಹೇಗೆ ಅನ್ನೋದು ಒಂದು ಸ್ವಲ್ಪ ಡೀಟೇಲಾಗಿ ಹೇಳಿ, ರೈತರಿಗೆ ಒಂದು ಅರ್ಥ ಆಗುತ್ತೆ ಕರೆಕ್ಟಾಗಿ ಏನಂತ.
ಸರ್, ಒಂದು 3ರಿಂದ 4 ಬಾರಿ ಉಳುಮೆ ಮಾಡ್ಕೊಬೇಕು ಆಳವಾಗಿ.
ಹ್ಞೂ
ಮತ್ತು ರೋಟ್ರಿ ಮಾಡ್ಕೊಂಡು 6 ಅಡಿಗೆ ಸಾಲು ಮಾಡ್ಕೊತೀರಿ.
ಹ್ಞೂ
ಆ ಬೆಡ್ಗೆ ಏನು ಮಾಡ್ತೀರಿ ಅಂದರೆ ಒಂದು ಎಕರೆಗೆ 4ರಿಂದ 5 ಲೋಡು ತಿಪ್ಪೆ ಗೊಬ್ಬರ ಹಾಕ್ತೀರಿ.
ಹ್ಞೂ
ಇದ್ರದ್ದು ಎರೆಹುಳು ಗೊಬ್ಬರ ಹಾಕ್ತೀರಿ.
ಎರೆಹುಳ ಗೊಬ್ಬರ.
ಎರೆಹುಳು ಗೊಬ್ಬರ ಅದೊಂದು 40 ಬ್ಯಾಗ್ ಹಾಕಿದ್ದೀರಿ.
ಹ್ಞೂ
ಮತ್ತು ಹೊಂಗೆ ಹಿಂಡಿ, ಬೇವಿನ ಹಿಂಡಿ, ಮತ್ತು ಟ್ರೈಕೋಡರ್ಮ ಸೂಡೋಮೋನಸ್ಸು ಪೌಡ್ರ್ ಬರುತ್ತೆ, ಪೌಡ್ರ್ ಮೇಂಟೈನ್ ಮಾಡ್ತೀರಿ.
ಹ್ಞೂ ಹ್ಞೂ
ತಿರ್ಗಾ ಜಿಂಕು, ಬೋರಾನು, ಬೋರೆಕ್ಸು ಅವೆಲ್ಲ ಬೆಡ್ಗೆ ಹಾಕ್ಬಿಟ್ಟು ಬೆಡ್ಡು ಮುಚ್ಚಿಬಿಟ್ಟು ಮಲ್ಚಿಂಗ್ ಮಾಡ್ತೀರಿ.
ಹ್ಞೂ ಕೆಲವರು ಏನು ಮಾಡ್ತಾರೆ ಅಂದರೆ ಒಂದು ಇನ್ನೂ ಹಳೆ ಪದ್ಧತಿಯಲ್ಲೇ ಬೋತ್ ತೆಗೆದು, ನಾರು ತಂದ ಮೇಲೆ ಬೋತ್ ತೆಗೆದು ಅದ್ರ ಮೇಲೆ ಅಲ್ಲಿ ನಾಟಿ ಮಾಡುವಂಥದ್ದು ಒಂದು ಸಾಮಾನ್ಯವಾಗಿ ನೋಡ್ತೀವಿ. ಬಟ್ ಇಲ್ಲಿ ಏನು ಮಾಡಿದ್ದಾರೆ ಅಂದರೆ ಇವರು ಇಲ್ಲೇ ಬೆಡ್ ಮಾಡಿಕೊಂಡು ಏರ್ ಮಡಿ ಅಂತ ಏನು ಹೇಳ್ತೀವಿ, ಏರ್ ಮಡಿ ಮಾಡಿಕೊಂಡು ಆಮೇಲೆ ಅದ್ರ ಮೇಲೆ ನಾಟಿ ಮಾಡಿದ್ದಾರೆ. ಅರುಣ್ ಅವ್ರಿಗೆ ಅಂದರೆ ಇದು ಇಲ್ಲಿಂದ ಇಲ್ಲಿಗೆ ಅಂದರೆ ಇದು ನಿಮ್ಮದು ಬೆಡ್ ಎಷ್ಟು ಸೈಜ್ ಇದೆ, ಈ ಬೆಡ್ ಅಗಲ ಎಷ್ಟಿದೆ, ಆಮೇಲೆ ಇದನ್ನೆಲ್ಲ ಸ್ವಲ್ಪ ಡೀಟೇಲಾಗಿ ಹೇಳಿ ಎಷ್ಟು ಏನು ಅಂತೇಳಿ.
ಸರ್
ಇದು
ಇದು ಸಾಲಿಂದ ಸಾಲಿಗೆ 6 ಅಡಿ ನಾವು ಮೇಂಟೈನ್ ಮಾಡ್ತೀವಿ ಸರ್.
ಅಂದರೆ ಸಾಲಿನ ಸಾಲಿಗೆ ಅಂದರೆ ಈ ಒಳಗಡೆ ಈ ಸಾಲಿಂದ ಹೀಗೆ ಇಲ್ಲಿಗೆ ಇದು 6 ಅಡಿ ಇದೆ.
ಈ ಸಾಲಿಂದ ಸಾಲಿಗೆ 6 ಅಡಿ ಮೇಂಟೈನ್ ಮಾಡ್ತೀರಿ.
ಓಕೆ, ಇದು ಬೆಡ್ ಎಷ್ಟು ಅಗಲ ಇರುತ್ತೆ ಈಗ ಇದು?
ಬೆಡ್ಡು ಇದು 3-4 ಅಡಿ ಪೇಪರ್ ಹಾಕ್ತೀರಿ, 4 ಫೀಟ್ದು.
ಹ್ಞೂ ಹ್ಞೂ
ಇದು 2.5 ಅಡಿ ಬೆಡ್ ಬಂದ್ಬಿಡುತ್ತೆ. 2.5 ಅಡಿ ಬೆಡ್ ಅಗಲ ಬರುತ್ತೆ.
2.5 ಬೆಡ್. ಹಾಂ,
ನಾರಿಂದ ನಾರಿಗೆ 1.5 ಅಡಿ 1.25 ಅಡಿ ನಾಟಿ ಮಾಡ್ತೀರಿ.
ಇಲ್ಲೇ 1.5 1.5 ಇರುತ್ತೆ.
1.5.
ಅಲ್ಲೇನು ಜಿಗ್ಜಾಗ್ ಇರುತ್ತಾ ಅಥವಾ ಒಂದು ಸ್ಟ್ರೇಟಾಗಿ ಮಾಡ್ಕೊಂಡು ಹೋಗ್ತೀರಾ?
ಇದು ಕೆಲವು ಸೀಸನಲ್ಲಿ ಜಿಗ್ಜಾಗ್ ಮಾಡಬೇಕಾಗುತ್ತೆ.
ಹ್ಞೂ
ಈ ಸೀಸನಲ್ಲಿ ಮಾತ್ರ ನಾವು ಸಿಂಗಲ್ ನಾರ್ ಮಾಡಿ ಸ್ಟ್ರೈಟ್ ಲೈನೇ ಮಾಡ್ತೀರಿ.
ಸ್ಟ್ರೇಟ್ ಲೈನೇ ಒಂದೇ ಮಾಡ್ತೀರಿ.
ಹಾಂ,
ಮತ್ತು ಡ್ರಿಪ್ ನೀವು ಒಂದು
ಡಬಲ್ ಲೈನ್ ಡ್ರಿಪ್ ಮಾಡ್ತೀರಿ ಸರ್. ಕೂಡ ಕಾಣಿಸಲ್ಲ ಸರ್.
ಒಳಗಡೆ ಇಲ್ಲಿ ಕಾಣಿಸಲ್ಲ, ಅದು ಒಳಗಡೆ ಇರುತ್ತೆ ಸರ್, ಇದು ಡ್ರಿಪ್ಪು ಕಾಣಿಸಲ್ಲ.
ಹ್ಞೂ.
ಸೊ ಹೀಗೆ ಮಾಡೋದ್ರಿಂದ ಅಂದರೆ ಈಗ ಬೆಡ್ ಮಾಡಿ ಈ ಥರ ಮಲ್ಚಿಂಗ್ ಮಾಡೋದ್ರಿಂದ ಏನೊಂದು ಅಡ್ವಾಂಟೇಜ್ ಏನಂತಂದರೆ ರೋಗಗಳ ಬಾಧೆ ಕಡಿಮೆ ಇರುತ್ತೆ, ನೀವು ಕೊಟ್ಟಂಥ ಗೊಬ್ಬರ ಎಲ್ಲಿ ಒಂದು ಲಾಸ್ ಆಗೋದಿಲ್ಲ, ಮತ್ತು ಕಡಿಮೆ ನೀರಲ್ಲೇ ನೀವು ಬೆಳಿಬಹುದು. ಸೊ ಅದರಿಂದ ಒಂದು ಏನಂತಂದರೆ ಈ ಥರ ಬೆಡ್ ಮಾಡಿ ನೀವು ಮಲ್ಚಿಂಗ್ ಮಾಡೋದ್ರಿಂದ ಅದೊಂದು ನಿಮಗೆ ಒಂದು ಪ್ರಯೋಜನ ಅಂತಲೇ ಹೇಳ್ಬೋದು.